ಹಲೋ, ನಮಸ್ಕಾರ ರೀ ಎಲ್ಲರಿಗೂ. ಕುಕಿಂಗ್ ವರ್ಲ್ಡ್ಸ್ ಚಾನಲ್ಗೆ ಸ್ವಾಗತ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪಕ್ಕದಲ್ಲೇ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತು ಆಲೂ ಬೋಂಡ ಮಾಡೋಣಂತ. ಆಲೂ ಬೋಂಡ ಮಾಡೋಕೆ ಇಲ್ಲೇ 1-1.5 ಬೌಲಷ್ಟು ಕಡಲೆ ಹಿಟ್ಟು ತೊಗೊಂಡೇನಿ ನೋಡಿರಿ ನಾನು. ಕಡಲೆ ಹಿಟ್ಟು ಮತ್ತು ಯಾವ ಥರದ ಹಿಟ್ಟನ್ನು ತೊಗೊಂಡಿಲ್ಲ, ಕಡಲೆ ಹಿಟ್ಟಷ್ಟೇ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡನು. 1-1.5 ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ಇದನ್ನು ಅಚ್ಚ ಖಾರದ ಪುಡಿ ಆಪ್ಷನಲ್ಲ, ಬೇಕಿದ್ರೆ ಹಾಕೋಬೋದು, ಇಲ್ಲದಿದ್ರೆ ಬಿಡ್ಬೋದು, ಹಂಗನೂ ಮಾಡ್ತಾರೆ. ಒಂದು ಸ್ಪೂನಷ್ಟು ಅಜ್ವಾನ್ ಹಾಕೊಳಕ್ತೇನೆ ನೋಡಿರಿ ಕ್ರಷ್ ಮಾಡಿ. ಒಂದು ಚಿಟಿಕೆ ಅಷ್ಟು ಸೋಡಾ ರೀ ಇದು. ಅದನ್ನೇನು ಖಾರದ ಪುಡಿ ನಮ್ಗೆ ಖಾರ ಖಾರ ಬೇಕು ಅನ್ಸಿದ್ರೆ ಅಷ್ಟು ಹಾಕೋಬೋದು ರೀ, ಇಲ್ದರೆ ಏನೋ ಉಪ್ಪು ಅಷ್ಟು ಹಾಕಿದ್ರೂ ಟೇಸ್ಟ್ ಆಕ್ಕವ್ರವ. ಇಲ್ಲೇ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಹದಕ್ಕೆ ಬರೋ ಥರ ನಾ ಮಾಡ್ಕೋತ ನೋಡ್ರಿ. ಹಿಂಗೆ ಮ್ಯಾಲೆ ಹಿಂಗೆ ಎಬ್ಸಿದ್ರೆ ಇಷ್ಟು ಇದಾಗಿರ್ಬೇಕು ಅದು, ಅಂದ್ರೆ ಪರ್ಫೆಕ್ಟ್ ಆಗಿರ್ತೈತಿ. ಇಲ್ಲೇ ಒಂದು ಆಲೂಗಡ್ಡೆನ ಈ ಥರ ಚಿಪ್ಸ್ ಥರ ಕಟ್ ಮಾಡಿ ತೊಗೊಂಡೇನು ನೋಡಿರಿ ನಾನು. ತೊಳೆದೇನ್ರಿ ಅವನ್ನ ಒಂದು ಸಾರಿ ತೊಳೆದು ತೊಗೊಂಡನು ಅವನ ಈ ಹಿಟ್ಟಿನೊಳಗೆ ಅದೇ ಈ ಕಡೆ ಎಣ್ಣೆ ಬಿಸಿ ಇಟ್ಟೇನಿ ರೀ ನಾನು. ಎಣ್ಣೆನೂ ಬಿಸಿ ಆಗೈತಿ, ಬಿಡ್ತೇನೆ ನೋಡಿರಿ ನಾನು ಇದ್ರೊಳಗೆ ಒಂದೊಂದಾಗೆ. ಈಸಿಯಾಗಿ ಮಾಡ್ಕೋಬೋದು ರೀ ಇವನೇನು ಪಟ್ನ 10 ನಿಮಿಷದೊಳಗೆ ಅಂದ್ರೆ ರೆಡಿಯಾಗಿ ಬಿಡ್ತಾವ್ರಿ ಇವು. ಒಂದೊಂದು ಒಂದೊಂದು ಹಂಗೆ ಉಬ್ಬಿ ಬರ್ತಾವೆ ನೋಡಿರಿ ಇವು. ಟೇಸ್ಟ್ ಆಕಾವ್ರಿ. ಇದ್ರೊಳಗೆ ಅಕ್ಕಿ ಹಿಟ್ಟು ಅಥವಾ ಕಾರ್ನ್ಫ್ಲವರ್ ಅದನ್ನು ಹಾಕೋಬೋದು, ಆದ್ರೆ ಹಿಂಗೆ ಮಾಡಿದ್ರೂ ಕಡಲೆ ಹಿಟ್ಟಷ್ಟು ಹಾಕಿ ಮಾಡಿದ್ರೂ ಟೇಸ್ಟ್ ಆಕಾವ್ ನೋಡಿರಿ. ಈ ಥರ ಒಂದು ಮಾಡಿ ನೋಡ್ಬೇಕಂತ ಹೇಳಿ ಮಾಡೀನಿ ನಾನು. ಟೇಸ್ಟಾಗಿದ್ದು ಎಲ್ಲ ಉಬ್ಬಿ ಬರ್ತಾವ್ರಿ ಒಮ್ಮೆ. ಒಂದು ಸ್ವಲ್ಪ ಅವು ಗುಳಿ ಗುಳಿ ಬರೋದೆಲ್ಲ ಕಮ್ಮಿ ಆಗಾನ ತಿರುವಿ ಹಾಕೋ ನೋಡಿರಿ. ಇವೇನು ಕರಿಯಾಕೂ ಜಾಸ್ತಿ ಹೊತ್ತೇನು ತೊಗೊಳೋದಿಲ್ಲ ರೀ, ಬೇಗನೆ ಬೆಂದು ಬಿಡ್ತಾವೆ. ಎರಡು ಕಡೆ ಸರಿಯಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಒಂದು ಸ್ವಲ್ಪ ಹೊಳ್ಳಿಸಿ ಹೊಳ್ಳಿಸಿ ಹಾಕಿ ಹಾಕಿ ನೋಡಿ ಈ ಥರ ಗೋಲ್ಡನ್ ಬ್ರೌನ್ ಆಗೋವರೆಗೂ ಕರಿಬೇಕಾಕೈತೆ ನೋಡಿರಿ. ಅದು ನೋಡಿರಿ ರೆಡಿ. ಅದು ಒಂದು ಪ್ಲೇಟಿಗೆ ತಗೊಳಂತ. ಮತ್ತು ಅದೇ ರೀತಿ ಇನ್ನೊಂದು ಸಾರಿ ನಾನು ಬಜ್ಜಿನ ಹಾಕಿ ತೋರಿಸ್ತೇನೆ ನೋಡಿರಿ ನಿಮಗೆ. ಇದೇನು ಭಾಳ ರಿಸ್ಕ್ ಏನು ಅನ್ಸಂಗಿಲ್ಲ ರೀ, ಇದು ಜಾಸ್ತಿ ಟೈಮೂ ತೊಗೊಳಂಗಿಲ್ಲ ಮತ್ತು ಈಸಿಯಾಗಿನೇ ಆಗ ಪಟ್ನ ಮಾಡ್ಕೋಬೋದು ಮತ್ತು ಟೇಸ್ಟೂ ಅಷ್ಟೇ ಇದಾಗ್ತಾವ್ರಿ ಇವ.
ಒಳಗಡೆ ಸ್ಲೈಸ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನಿಧಾನವಾಗಿ ಕರಿಯೋದ್ರಿಂದ ಒಳಗಡೆ ಸ್ಲೈಸ್ನು ಸ್ಮೂತ್ ಆಕೈತಿ, ಅದು ಅಂದ್ರಾಗ ಟೇಸ್ಟ್ ಆಕ್ಕವ್ರವ. ಜಾಸ್ತಿ ಉರಿ ಜೋರು ಇಟ್ಕೊಂಡು ಬೇಗ ಕರೆದ್ರೆ ಒಳಗಡೆದು ಆಲೂಗಡ್ಡೆ ಹಂಗೆ ಇತ್ತಂದ್ರೆ ಸರಿ ಅನ್ಸಂಗಿಲ್ಲ, ತಿನ್ನಾಕ ಟೇಸ್ಟ್ ಅನ್ಸೋದಿಲ್ಲ. ಈ ಥರ ನಾನು ಎರಡು ಸಾರಿ ಎರಡು ಕಡೆ ಗೋಲ್ಡನ್ ಬ್ರೌನ್ ಬರೋವರೆಗೂ ಕರೆದ ತಕ್ಕೋತೇನೆ ನೋಡಿರಿ ನಾನು. ನೋಡಿರಿ ಒಂದು ಸಾರಿ ನಾ ಹೇಳಿದ ಥರ ಮಾಡಿ ನೋಡಿರಿ, ಹೆಂಗೆ ಟೇಸ್ಟ್ ಹೆಂಗೆ ಬಂದೈತಂತ ಹೇಳ್ರಿ ನನಗೆ. ಎಲ್ಲನೂ ಇದೇ ರೀತಿನ ಮಾಡಿ ತೋರಿಸ್ತೇನೆ ನೋಡಿರಿ ನಿಮಗೆ. ಆಯ್ತು ನೋಡಿರಿ, ರೆಡಿ ಅದು. ಆಯ್ತು ನೋಡಿರಿ, ಇಷ್ಟು ಬಜ್ಜಿ ಅದು. ಸಂಜೆ ಮುಂದೆ ಒಂದು ಸಿಂಗಲ್ ಚಹಾ ಜೊತೆ ಬಜ್ಜಿ ಇದ್ದರೆ ಟೇಸ್ಟಾಗಿರ್ತೈತಿ. Thank you.